ಸ್ನೇಹಿತರೆ ನಮಸ್ಕಾರ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತ ಹೇಳ್ತಾರೆ. ಆದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಗಿದ್ದೇ ಬೇರೆ. ಕೌಟುಂಬಿಕ ಕಲಹದಿಂದ ಗಂಡನನ್ನ ಬಿಟ್ಟು ತವರು ಮನೆ ಸೇರಿದ್ದ ಪತ್ನಿಯನ್ನ ಆಕೆಯ ಪತಿಯೇ ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಿದ ಘಟನೆ ಚಿಕ್ಕಮಗಳೂರು ತಾಲೂಕಿನ ಆಲ್ದೂರು ಪಟ್ಟಣ ಸಮೀಪದ ಹವಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹವಳ್ಳಿ ಗ್ರಾಮದ ಮೂವತ್ನಾಲ್ಕು ವರ್ಷದ ನೇತ್ರಾವತಿ ಎಂಬುವವರು ಸಕಲೇಶ್ಪುರ ನವೀನ್ ಜೊತೆ ಕಳೆದ ಐದು ತಿಂಗಳ ಹಿಂದೆ ಮದುವೆಯಾಗಿದ್ದರು. ಆದರೆ ಮದುವೆಯಾದ ಕೆಲ ದಿನಗಳಲ್ಲಿ ಗಂಡನಿಂದ ದೂರವಾದ ನೇತ್ರಾವತಿ ತನ್ನ ಹವಳ್ಳಿ ಗ್ರಾಮದ ತವರು ಮನೆ ಸೇರಿದ್ರು. ಇದಾದ ಮೇಲೆ ನವೀನ್ ಹಾಗೆ ಇನ್ನೊಬ್ಬರು ಮನೆಯವರು ಒಟ್ಟಾಗಿ ಅವರ ಹಿರಿಯರನ್ನ ಕರೆಸ್ಬಿಟ್ಟು ರಾಜಿ ಪಂಚಾಯತಿಗೂ ಕೂಡ ಒದ್ದಾಟವನ್ನ ಮಾಡಿದ್ದಾರೆ. ಆದರೆ ಈ ಪಂಚಾಯಿತಿ ಮಾಡಿ ಇಬ್ಬರನ್ನ ಒಂದು ಮಾಡುವ ಪ್ರಯತ್ನ ಕೂಡ ನಡೆಸಿದ್ರೂ ಒಂದಾಗ್ಲೇ ಇಲ್ಲ, ಯಾವುದೇ ಪ್ರಯೋಜನ ಕೂಡ ಆಗಲಿಲ್ಲ. ಗಂಡ ನವೀನ್ನಿಂದ ಸಂಪೂರ್ಣ ದೂರವಾಗುವ ಯೋಚನೆ ಮಾಡಿದ್ದ ನೇತ್ರಾವತಿ ವಿಚ್ಛೇದನ ಕೊಡಲು ಸಿದ್ಧತೆಯನ್ನು ನಡೆಸಿದ್ರು. ಮೂರು ದಿನಗಳ ಹಿಂದೆ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ಪತಿ ನವೀನ್ ವಿರುದ್ಧ ಕಿರುಕುಳದ ದೂರನ್ನು ಕೊಟ್ಟಿದ್ದಾರೆ. ಪೊಲೀಸರು ದೂರು ಸ್ವೀಕರಿಸಿದ್ರು. ವಿಚ್ಛೇದನ ಮತ್ತೆ ಪೊಲೀಸರಿಗೆ ದೂರು ನೀಡಿರುವ ವಿಷಯ ತಿಳಿದ ಪತಿ ನವೀನ್ ಪತ್ನಿ ನೇತ್ರಾವತಿಯ ಪ್ರಾಣವನ್ನೇ ತೆಗೆದಿದ್ದಾನೆ. ಆಲ್ದೂರು ಠಾಣೆಯಲ್ಲಿ ತನ್ನ ವಿರುದ್ಧ ದೂರು ನೀಡಿರುವ ವಿಷಯ ತಿಳಿದ ನವೀನ್ ಸಕಲೇಶ್ಪುರದಿಂದ ಆಲ್ದೂರು ಪಟ್ಟಣಕ್ಕೆ ಬಂದಿದ್ದ. ಆಲ್ದೂರಿನಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಹವಳ್ಳಿ ಗ್ರಾಮದ ನೇತ್ರಾವತಿ ಮನೆಗೆ ಹಿಂಭಾಗದಿಂದ ತೆರಳಿದ್ದ. ಮನೆ ಹಿಂಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ನೇತ್ರಾವತಿ ಮೇಲೆ ನವೀನ್ ಊರಿನಿಂದ ತನ್ನ ಜೊತೆಯಲ್ಲಿ ತಂದಿರುವಂತಹ ಮಚ್ಚಿನಿಂದ ಹಲ್ಲೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದ. ಕುತ್ತಿಗೆ ಹಾಗೂ ಎದೆ ಭಾಗಕ್ಕೆ ಗಂಭೀರವಾಗಿ ಗಾಯಗೊಂಡಿದ್ದ ನೇತ್ರಾವತಿ ಚಿಕ್ಕಮಗಳೂರು ನಗರದ ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ. ಸದ್ಯ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ನವೀನ್ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಆತನ ಬಂಧನಕ್ಕೆ ಈಗ ಪೊಲೀಸ್ನವರು ಬಲೆ ಬೀಸಿದ್ದಾರೆ. ಪ್ರಿಯ ವೀಕ್ಷಕರೇ, ಒಂದಂತೂ ಸತ್ಯ, ನಾನು ಈಗಾಗಲೇ ಹೇಳ್ಬಿಟ್ಟಿದ್ದೀನಿ, ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತಾರೆ. ಆದರೆ ಅದು ಮುಂದುವರೆದು ಹೋದರೆ ಏನೇನು ಆಗಬಹುದು ಅಂತ ನಿರೀಕ್ಷೆ ಮಾಡೋದು ಕೂಡ ತುಂಬ ಕಷ್ಟ. ಆದರೆ ಊಹಿಸದ ಆಗದೇ ಇರುವಂಥ ಘಟನೆ ನಡೆದು ಹೋಗ್ಬಿಟ್ಟಿದೆ. ಅದು ಕೂಡ ಚಿಕ್ಕಮಗಳೂರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಂತಹ ಒಂದು ಘಟನೆಗೆ ಸಾಕ್ಷಿಯಾಗಿತ್ತು ಇವತ್ತು. ನೇತ್ರಾವತಿ ಇಲ್ಲ, ನವೀನ್ ಅಲ್ಲಿಂದ ಪರಾರಿಯಾಗಿದ್ದಾನೆ. ನೇತ್ರಾವತಿ ಸಾಕಷ್ಟು ಆರೋಪವನ್ನ ಮಾಡಿದ್ದಾಳೆ, ಆದರೆ ತವರು ಮನೆ ಸೇರ್ಕೊಂಡಿದ್ದಾಳೆ. ಆದರೆ ಈತನ ವಿರುದ್ಧ ಮಾಡಿರುವಂಥ ಆರೋಪ ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಎಲ್ಲವೂ ಕೂಡ ತನಿಖೆ ನಂತರ. ಅಂದರೆ ನವೀನ್ ಈಗ ಪರಾರಿಯಾಗಿದ್ದಾನೆ. ನವೀನನ್ನ ಪೊಲೀಸರು ಕೂಡ ಈಗ ಪರಿಶೀಲನೆ ನಡೆಸುವಂಥ ನಿಟ್ಟಿನಲ್ಲಿ, ಆತನನ್ನು ಅರೆಸ್ಟ್ ಮಾಡುವಂಥ ನಿಟ್ಟಿನಲ್ಲೂ ಕೂಡ ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಈತ ನವೀನ್ ಸಿಕ್ಕಿದ ನಂತರ ಆತನನ್ನು ಬಾಯಿ ಬಿಟ್ಟಂಥ ಸಂದರ್ಭದಲ್ಲಿ ಯಾವ ವಿಚಾರಕ್ಕೆ ನಾವು ಆಗ್ತಾ ಇಲ್ಲ ನಮ್ಮಿಬ್ಬರ ಮಧ್ಯ, ನಾವು ಯಾಕೆ ದೂರ ಆದ್ವಿ, ಯಾಕೆ ನೇತ್ರಾವತಿ ತವರು ಮನೆ ಸೇರಿದ್ಲು, ಏನು ಸಮಸ್ಯೆ, ಈತನಿಂದ ಏನಾದರೂ ಸಮಸ್ಯೆ ಇದೆಯಾ ಗಂಡನಿಂದ, ಅದೆಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ಆದರೆ ಆಕೆ ಏನು ಆರೋಪ ಮಾಡ್ತಾ ಇದ್ಲು ಅಂತ ಹೇಳಿಕೊಂಡು ಅವರ ತವರು ಮನೆಯವರು ಕೂಡ ಹೇಳಬೇಕಾಗತ್ತೆ. ಸದ್ಯ ಈಗ ನವೀನ್ ಅಲ್ಲಿಂದ ಪರಾರಿಯಾಗಿದ್ದಾನೆ. ನವೀನನ್ನು ಹುಡುಕುವ ಪ್ರಯತ್ನ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ನವೀನ್ ಸಿಕ್ಕದ ನಂತರ ಎಲ್ಲ ಸತ್ಯ ಸತ್ಯತೆ ಗೊತ್ತಾಗುತ್ತೆ. ಈತ ಏನು ಹೇಳ್ತಾನೆ ಎಲ್ಲವನ್ನು ಕೂಡ ಕಾದು ನೋಡಬೇಕಾಗತ್ತೆ. ಆದರೆ ನವೀನ್ ಮಾಡಿರುವಂಥದ್ದು ದೊಡ್ಡ ಅಪರಾಧ. ಇಷ್ಟ ಇಲ್ಲ ಅಂತಿದ್ದಿದ್ರೆ ಬಿಟ್ಟಾಕಬೇಕಿರ್ಗಿತ್ತು. ಆದರೆ ಈತ ಕೊಲೆ ಮಾಡಿರುವಂಥದ್ದು ಘೋರ ಅಪರಾಧ. ಅದು ಕೂಡ ಮದುವೆಯಾಗಿ ಕೇವಲ ಐದೇ ತಿಂಗಳಲ್ಲಿ ಇವರಿಬ್ಬರ ಸಂಬಂಧ ಹಳಸೋಗಿದ್ದು ಕೂಡ ದೊಡ್ಡ ಘೋರ ಅನಾಹುತವೇ ಸರಿ. ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳಿದರೆ ಮದುವೆನೇ ಆಗಬಾರ್ದಾಗಿತ್ತು. ಮದುವೆ ಆಗಿಬಿಟ್ಟು ಇಷ್ಟ ಇಲ್ಲದೆ ಬಿಟ್ಟು ಹೋದ್ಮೇಲೆ ಮತ್ತೆ ಈತ ಹುಡ್ಕೊಂಡು ಹೋಗಿ ಕೊಲೆ ಮಾಡಿರುವಂಥದ್ದು ಘೋರ ಅಪರಾಧ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫೇಸ್ಬುಕ್ ಫಾಲೋ ಮಾಡಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.